ಅನತುರ ಪಾಪವೋ ಪರಿಹಾರವೋ ಕಾಶಿ ರಾಮೇಶ್ವರ ಕೋಟಿ ತೀರ್ಥ ಕಂಜಿ ಕೋಟಿ ಮೇಲಾನೊರು ಕಾವೇರಿ ತೀರ್ಥ ಕಣ್ಣು ಇಂಜಿತ್ತು ನಿನ್ನ ಕಣ್ಣುಲೆ ಮಹಾತಾಯಿ ಕಣ್ಣು ಇಂಜಿತ್ತು.
ಡಾಕ್ಟ್ರೇ ಡಾಕ್ಟರ್ ನೋಡ್ತಾರೆ.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಈ ಶಿವಾಜಿ ಸೇನೆ 3 ವರ್ಷಗಳಿಂದ ಈ ಕಬಡ್ಡಿ ಟೂರ್ನಮೆಂಟ್ನ ಮಾಡ್ತಾ ಇದ್ದೀವಿ. ಈ ಕಬಡ್ಡಿ ಟೂರ್ನಮೆಂಟಲ್ಲಿ ಈ 3ನೇ ವರ್ಷ ಮ್ಯಾಟ್ ಕಬಡ್ಡಿಯಲ್ಲಿ ಪ್ರೋ ಕಬಡ್ಡಿಯಾಗಿ ನಾವು ಆಯೋಜನೆ ಮಾಡಿ ತುಂಬ ಅದ್ಭುತವಾಗಿ ಕಾರ್ಯವನ್ನು ಶಿವಾಜಿ ಸೇನೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಕಬಡ್ಡಿ ಟೂರ್ನಮೆಂಟ್ ಇಂದ ತುಂಬ ಮುಂದಿನ ವರ್ಷನೂ ಹೆಚ್ಚು ಯಶಸ್ಸು ಸಿಕ್ಕಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. Thank you.
ಹಾಗೆ ಈಗ 2 ತಿಂಗಳಿಂದ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಚಿಕ್ಕಂದಿನಿಂದಲೂ ಓದಿನಲ್ಲಿ ಮುಂದೆ, ಅದರೊಂದಿಗೆ ಕ್ರೀಡೆ ಎಂದರೆ ಬಲು ಇಷ್ಟ. ವಿಜ್ಞಾನ ಪ್ರಯೋಗಗಳನ್ನು ಮತ್ತು ಮಾದರಿಗಳನ್ನು ಮಾಡುವುದರಲ್ಲಿ ಆಸಕ್ತಿ. ಪ್ರೌಢಶಾಲೆಯಲ್ಲಿ 3 ವರ್ಷಗಳು ವಿಜ್ಞಾನ ಮಾದರಿ ತಯಾರಿಸಿ ಜಿಲ್ಲಾ ಮಟ್ಟದವರೆಗೆ ಆಯ್ಕೆಯಾಗಿದ್ದಾರೆ. ಹಾಗೆ PUC, BSc, MSc ಅಲ್ಲಿ ಕೂಡ ವಿಶೇಷ ಯೊಂದಿಗೆ ಪ್ರಯೋಗ ಬಹುಮಾನವನ್ನು ಪಡೆದುಕೊಂಡಿರ್ತಾರೆ. ಟೇಬಲ್ ಟೆನ್ನಿಸ್ನಲ್ಲಿ ಜಿಲ್ಲಾ ಮಟ್ಟದವರೆಗೆ ಆಯ್ಕೆಯಾಗಿ ಟೀಮಿನ ನಾಯಕನಾಗಿ ಕೂಡ ಕೊಡಗು ತಂಡವನ್ನ ಪ್ರತಿನಿಧಿಸುತ್ತಾರೆ. ಅದೇ ರೀತಿ JSS ಮತ್ತು ಅಲೋಶಿಯಸ್ ಕಾಲೇಜಿನಲ್ಲಿ ತಂಡದ ಪ್ರತಿನಿಧಿಯಾಗಿ ಕ್ರಿಕೆಟ್ ಮತ್ತು ಟೇಬಲ್ ಟೆನ್ನಿಸ್ನಲ್ಲಿ ಕೂಡ ಕಾರ್ಯ ಮಾಡಿರುತ್ತಾರೆ. ಹೀಗೆ ಮುಂದೆ ಇವರ
ಶಿಕ್ಷಣವೆಂಬುದು ಎಲ್ಲರಿಗೂ ಒಲಿದು ಬರುವುದಿಲ್ಲ. ಪಡೆದ ಜ್ಞಾನಕ್ಕಾಗಿ ಗುರು ಸ್ಮರಣೆ, ಕೊಟ್ಟ ಶಿಕ್ಷಣಕ್ಕಾಗಿ ಮಾತಾಪಿತೃಗಳ ಸ್ಮರಣೆ, ಸಮಾಜಕ್ಕೆ ಒಳ್ಳೆಯ ಸೇವೆಯೊಂದಿಗೆ ನಡೆದರೆ ಅದುವೇ ಸಾರ್ಥಕ. ಮಕ್ಕಳೇ, ನಿಮ್ಮ ಮುಂದಿನ ಭವಿಷ್ಯ ಇನ್ನೂ ಕೂಡ.
ಇವಾಗಲೇ ನೀವು ಒಂದು ಅತ್ಯಂತ ರೋಮಾಂಚಕಾರಿವಾದ ಆಟನ ನೋಡೋಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಈ ನಿಮ್ಮದು ಆಟ ನೋಡೋದು ಮತ್ತು ಇದ್ರ ಬದಲು ನಾನು ನಿಮಗೆ ಇಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ನಾನು ಇನ್ನೂ ಹೆಚ್ಚಿಗಾಗಿ ಏನು ಮಾತಾಡಲ್ಲ. ನಮ್ಮ ಶಿವಾಜಿ ಯುವ ಸೇನೆಯ ಒಂದು ಆರ್ಗನೈಸೇಷನ್ ಏನಿದೆ ಇವಾಗ 3 ವರ್ಷಕ್ಕೆ ಕಾಲಿಟ್ಟಿದೆ. ಹಾಗೆ ಅವರು ಅತ್ಯಂತ ಒಳ್ಳೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗಲಿ, ಹೀಗೆ ಕ್ರೀಡಾ ಕಾರ್ಯಕ್ರಮಗಳನ್ನ ಆರ್ಗನೈಸ್ ಮಾಡೋದಾಗ್ಲಿ, ಹಲವೊಂದು ಒಳ್ಳೆ ಕಾರ್ಯಕ್ರಮಗಳನ್ನ ಕಾರ್ಯವಹಿಸ್ಕೊಂಡು ತುಂಬ ನಾಡಿನ ಜನತೆಗೆ ಒಳ್ಳೇದಾಗುವಂತೆ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ. ಹೀಗೆ ಈ ಸಂಸ್ಥೆ ಮುಂದಕ್ಕೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಭಾವಿಸ್ತೀನಿ. ಹಾಗೂ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೋ ಅವ್ರಿಗೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಎಲ್ಲ ಕಾರ್ಯಕ್ರಮ ಚೆನ್ನಾಗಾಗ್ಲಿ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಹಾರೈಸ್ತಾ, ಆ ತಾಯಿ ನಿಮ್ಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕೊಟ್ಟು ಎಲ್ಲ ನಿಮ್ಮ ಆಸೆಗಳನ್ನ ನೆರವೇರಿಸ್ತಿ ಅಂತ ನಾನು ಪ್ರಾರ್ಥಿಸಿ ನನ್ನ ಒಂದು ಎರಡು ಮಾತನ್ನ ಮುಗಿಸ್ತೀನಿ.
ದಸರಾ ಜನೋತ್ಸವ 2024.
ಹಾಗೂ ಕ್ರೀಡಾ ಸಚಿವಾಲಯ, ಜಿಲ್ಲಾಡಳಿತ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಜಿಲ್ಲಾ ಯುವ ಒಕ್ಕೂಟ ಮಡಿಕೇರಿ, ತಾಲೂಕು ಯುವ ಒಕ್ಕೂಟ ಮಡಿಕೇರಿ, ತಾಲೂಕು ಯುವ ಒಕ್ಕೂಟ ಪೊನ್ನಂಪೇಟೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಇವರೆಲ್ಲರಿಗೂ ಶಿವಾಜಿ ಯುವ ಸೇನೆಯು ಆಭಾರಿಯಾಗಿರುತ್ತದೆ.
ಧನ್ಯವಾದಗಳು.
ಶಿವಾಜಿ ಯುವ ಸೇನೆಯ ಎಲ್ಲ ಕಾರ್ಯಕರ್ತರಿಗೂ ಈ ಒಂದು ಕ್ರೀಡಾಕೂಟವು ಇನ್ನೂ ಕೂಡ ಉತ್ತುಂಗದ ಶಿಖರ
ನಮ್ಮ ಕರೆಗೆ
ಗುರಿ ತಲುಪುವ ದಾರಿ ದೂರವಿದ್ದ ತುಂಗದ ಶಿಖರದವರೆಗೆ ಏರಲಿ ಎಂದು ಆಶಿಸುತ್ತೇನೆ. ವೇದ ಸೇನೆಯ ಮೇಲೆ ಇರಲಿ. ಜೀವನ ಕೀಟದಿಂದ ಹಣ್ಣಿನಂತೆ ಅಂತ ಹೇಳ್ತಾರೆ. ಸೇನೆಗೆ ಅಭಿನಂದನೆಗಳು. ಎಲ್ಲರಿಗೂ ಶುಭವಾಗಲಿ. ಸಮಾಜ ಸೇವೆಯೊಂದಿಗೆ ಈ ಸ್ಫೂರ್ತಿಯನ್ನು ಕರುಣಿಸಲಿ. ಅಥವಾ ಕೆಲವೇ ಗಂಟೆಗಳಲ್ಲಿ ಸಾಧನೆ ಸಾಧ್ಯವಿಲ್ಲ.
ಅಭಿಮಾನಿ ಬಳಗದ ಪ್ರೋತ್ಸಾಹದ ಘೋಷಣೆಯೊಂದಿಗೆ ಆಂಟನಿ ದಾಳಿಯನ್ನು ಮುಂದುವರಿಸ್ತಾ ಇದ್ದಾರೆ. ನವನವೀನ ಶೈಲಿಯಲ್ಲಿ ದಾಳಿಯನ್ನು ಸಂಘಟಿಸಲ್ಪಟ್ಟಂತಹ ಸಮರ್ಥ ದಾಳಿಗಾರ ನವೀನ್ ನಂಜರಾಯಪಟ್ಟಣ.
ಯಶಸ್ವಿಯ ದಾಳಿ, ಟಚ್ ಪಾಯಿಂಟ್, 2 ಅಂಕಗಳು ಲಭ್ಯವಾಗ್ತಾ ಇದೆ ಸೂಪರ್ ಈಗಲ್ಸ್ ತಂಡಕ್ಕೆ. 3-1, 2 ಅಂಕಗಳ ಮುನ್ನಡೆಯಲ್ಲಿ ಸೂಪರ್ ಈಗಲ್ಸ್. ಪ್ರಾರಂಭದಲ್ಲಿಯೇ ಮುನ್ನಡೆಯನ್ನ ಭದ್ರಗೊಳಿಸಿಕೊಳ್ಳುತ್ತಾ ಇದೆ ಸೂಪರ್ ಈಗಲ್ಸ್. ಆಹಾಹಾ, ನವೀನನ್ನು ಬಂಧಿಸುವಂತಹ ಪ್ರಯತ್ನದಲ್ಲಿ ಯಶಸ್ವಿ. ನವೀನನ್ನ ಬಂಧಿಸಲಾಗ್ತಾ ಇದೆ. ಒಂದು ಅಂಕ ಸೂಪರ್ ಈಗಲ್ಸ್ ತಂಡಕ್ಕೆ. 4-1, 4-1. ವಿಶ್ರಾಂತಿಯ ಬಳಿಕ ಮತ್ತೆ ಪಂದ್ಯಾಕೂಟ ಪ್ರಾರಂಭ. ದಾಳಿಗೆ ಆಗಮಿಸಿಕೊಂಡಿದ್ದಾನೆ ಆಂಟನಿ. ಆಂಟನಿಯನ್ನು ಬಂಧಿಸುವಂತಹ ಪ್ರಯತ್ನ. ಅದ್ಭುತ ಹಿಡಿತ. 4 ಆಟಗಾರರಿಂದ ಒಗ್ಗಟ್ಟಿನ ಪ್ರದರ್ಶನ. ಆಂಟನಿರವರ ಬಂಧನವಾಗ್ತಾ ಇದೆ. ಅಂಕ 1 ಬ್ಲಾಕ್ ಪ್ಯಾಂಥರ್ಸ್ ತಂಡಕ್ಕೆ ಲಭ್ಯವಾಗ್ತಾ ಇದೆ. 2-4, 2 ಅಂಕಗಳ ಮುನ್ನಡೆಯೊಂದಿಗೆ ಸೂಪರ್ ಈಗಲ್ಸ್ ತಂಡ ಮತ್ತೆ ಅರ್ಷಾದನ ದಾಳಿಯಲ್ಲಿ.
Team London.
Inchara channel. ಅದಕ್ಕಿಂತ ಮೊದಲು ಈ ಪ್ರಶಸ್ತಿಯನ್ನ
ಇಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹಾಯ್, ಹಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.